ಭಾರತದ ಸಾರ್ವಭೌಮತೆ ಮತ್ತು ಗಡಿಗಳ ರಕ್ಷಣೆಯ ಬಗ್ಗೆ ಕೇಂದ್ರದ BJP ಸರ್ಕಾರ ಮತ್ತು ಪ್ರಧಾನಿ ಮೋದಿಯವರು ಪುಂಖಾನುಪುಂಖವಾಗಿ ಭಾಷಣ ಮಾಡ್ತಾರೆ. ಆದರೆ ನಮ್ಮ ನೆರೆಯ ಚೀನಾದ ಸೇನೆ ಭಾರತದ ಬಳಿಗೆ ಬಂದು ಬಂಕರ್ ನಿರ್ಮಾಣ ಮಾಡ್ತಾ ಇದ್ರು, ವಾರ್ ಜೆಟ್ಗಳನ್ನ ನಿಯೋಜನೆ ಮಾಡ್ತಾ ಇದ್ರು. ಈ ಚೌಕಿದಾರರು ಏನೂ ನಡೆದಿಲ್ಲ ಎಂಬಂತೆ ವರ್ತಿಸ್ತಾ ಇದ್ದಾರೆ. ಭಾರತದ ಗಡಿಯಲ್ಲಿ ಚೀನಾ ಹೀಗೆ ಹೊಂಚು ಹಾಕುತ್ತಿರೋದಕ್ಕೆ ಸಾಕ್ಷ್ಯಾಧಾರ ಸಿಕ್ಕರೂ ನಮ್ಮವರ ಮೌನ ನಿಜಕ್ಕೂ ಆತಂಕಕ್ಕೆ ಕಾರಣವಾಗಿದೆ. ಚೀನಾದ ಸೇನೆ ಭಾರತ ಮತ್ತು ಚೀನಾದ LAC ಅಂದ್ರೆ ವಾಸ್ತವಿಕ ಗಡಿ ರೇಖೆಯೊಳಗೆ ಬಂಕರ್ಗಳನ್ನ ನಿರ್ಮಿಸಿ ಭಾರತದ ಗಡಿಯಲ್ಲಿ ಯುದ್ಧ ವಿಮಾನಗಳನ್ನ ತಂದು ನಿಲ್ಲಿಸಿದ್ರು ನಮ್ಮ ದೇಶದ ಸೋಕಾಲ್ಡ್ ಚೌಕಿದಾರ್ ಇನ್ನೂ ಮೌನವಾಗಿದ್ದಾರೆ. ಆ ಬಗ್ಗೆ ಒಂದಕ್ಷರ ಮಾತನಾಡಲು 56 ಇಂಚಿನ ಎದೆಯೊಳಗೆ ಧಮ್ಮೆ ಇದ್ದಂತಿಲ್ಲ. ಈಗ ಕೇಂದ್ರಾಡಳಿತ ಪ್ರದೇಶವಾಗಿರುವ ನಮ್ಮ ಲಡಾಖ್ನ ಪೂರ್ವ ಭಾಗದಲ್ಲಿ ಪಾಂಗಾಂಗ್ ಸರೋವರ ಇದೆ. ಈ ಸರೋವರದ ಉತ್ತರ ತೀರದ ಪರ್ವತಗಳ ಪ್ರದೇಶ ಭಾರತಕ್ಕೆ ಸೇರಿದ್ದು ಅಂತ ಭಾರತ ಹಕ್ಕು ಸಾಧಿಸಿದೆ. ಈ ಪ್ರದೇಶ ಭಾರತ ಮತ್ತು ಚೀನಾದ ನಡುವಿನ ವಾಸ್ತವ ನಿಯಂತ್ರಣ ರೇಖೆಯಿಂದ 5 ಕಿಲೋಮೀಟರ್ ಒಳಗಿದೆ. ಅಲ್ಲೇ ಈಗ ಚೀನಾ ಬಂದು ಕೂತಿರೋದು, ಅಲ್ಲೇ ಭೂಗತ ಬಂಕರ್ಗಳನ್ನ ನಿರ್ಮಾಣ ಮಾಡಿರೋದು, ಅಲ್ಲೇ ಈಗ ಚೀನಾದ ಸೇನೆ ಬೀಡು ಬಿಟ್ಟಿರೋದು. ಚೀನಾದ ಸೇನೆ ಅಲ್ಲಿ ಅಕ್ರಮವಾಗಿ ಭೂಗತ ಬಂಕರ್ಗಳನ್ನ ನಿರ್ಮಿಸಿದೆ. ಅಲ್ಲದೆ ಗಡಿಯಲ್ಲಿ ವಾರ್ ಜೆಟ್ಗಳನ್ನ ತಂದು ನಿಲ್ಲಿಸಿದೆ. ಅದಕ್ಕೆ ಸ್ಯಾಟಲೈಟ್ ಫೋಟೋ ಕೂಡ ಸಾಕ್ಷಿ ಇದೆ. ಆ ಸಾಕ್ಷ್ಯ ಸಿಕ್ಕಿ ತಿಂಗಳು ಒಂದು ಕಳೆದರೂ ಭಾರತ ಸರ್ಕಾರ ಆ ಬಗ್ಗೆ ಈಗಲೂ ಮೌನವಾಗಿದೆ. ಆ ಬಗ್ಗೆ ಪ್ರಧಾನಿಯಾಗ್ಲಿ ರಕ್ಷಣಾ ಸಚಿವರಾಗ್ಲಿ ಈವರೆಗೂ ಒಂದು ಮಾತನ್ನು ಆಡಿಲ್ಲ. ಒಂದು ತಿಂಗಳ ಹಿಂದೆ ಅಮೆರಿಕದ ಬ್ಲ್ಯಾಕ್ ಸ್ಕೈ ಒದಗಿಸಿದ ಉಪಗ್ರಹ ಚಿತ್ರಗಳ ಪ್ರಕಾರ ಪೂರ್ವ ಲಡಾಖ್ನ ಪ್ಯಾಂಗಂಗ್ ಸರೋವರದ ಸಮೀಪದಲ್ಲೇ ಚೀನಾ ನಿರ್ಮಾಣ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದೆ. ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚೀನಾ ಭೂಗತ ಬಂಕರ್ಗಳನ್ನ ನಿರ್ಮಾಣ ಮಾಡಿದೆ. ಸ್ಯಾಟಲೈಟ್ ಚಿತ್ರ ತೋರಿಸಿರುವಂತೆ ಅಲ್ಲಿ ದೊಡ್ಡ ಬಂಕರ್ಗೆ 8 ಇಳಿಜಾರಿನ ಪ್ರವೇಶ ದ್ವಾರಗಳು ಇದೆ. ಮತ್ತೊಂದು ಸಣ್ಣ ಬಂಕರ್ಗೆ 5 ಪ್ರವೇಶ ದ್ವಾರಗಳಿದೆ. ಇದು ಚಿತ್ರದಲ್ಲಿ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಇದು 2021 ಮತ್ತು 2022ರಲ್ಲಿ ನಿರ್ಮಾಣವಾಗಿದೆ ಎಂದು ತಿಳಿದು ಬಂದಿದೆ. ಚೀನಾ ಬಂಕರ್ಗಳನ್ನ ನಿರ್ಮಾಣ ಮಾಡಿ ಅದರಲ್ಲಿ ಆಯುಧಗಳು, ಇಂಧನ ಸೇರಿದಂತೆ ಇತರೆ ವಸ್ತುಗಳನ್ನ ಸಂಗ್ರಹಿಸಲು ಬಳಸ್ತಾ ಇದೆ ಎಂದು ಹೇಳಲಾಗ್ತಾ ಇದೆ. ದೀರ್ಘಾವಧಿಗೆ ಆಯುಧ ಮತ್ತು ಇಂಧನಗಳನ್ನ ಸಂಗ್ರಹಿಸಲು ಈ ಬಂಕರ್ ನಿರ್ಮಾಣ ಮಾಡಲಾಗಿದೆಯಂತೆ. ಅಂದ್ರೆ ಚೀನಾದ ಈ ಕೆಲಸ ಭಾರತಕ್ಕೆ ದೊಡ್ಡ ಬೆದರಿಕೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಅಲ್ಲದೆ ಉಪಗ್ರಹ ಚಿತ್ರಗಳು ತೋರಿಸಿರುವಂತೆ ಭಾರತ ಚೀನಾ ಗಡಿಯಲ್ಲಿ ಚೀನಾದವರು ಸುಧಾರಿತ ಯುದ್ಧ ವಿಮಾನಗಳನ್ನು ತಂದು ನಿಲ್ಲಿಸಿದ್ದಾರೆ. ಚಿತ್ರದಲ್ಲಿರುವಂತೆ ಚೀನಾದ 8 ಸುಧಾರಿತ ವಾರ್ ಜೆಟ್ಗಳು ಗಡಿಯಲ್ಲಿ ನಿಯೋಜನೆಯಾಗಿದೆ. ಚೆಂಗ್ಡು J-10 ಮಲ್ಟಿರೂಟ್ ಜೆಟ್ ಮತ್ತು RJ-20 ಜೆಟ್ಗಳು ಅಲ್ಲಿರೋದು ಕಂಡು ಬಂದಿದೆ. ಹೀಗೆ ಚೀನಾ ಭಾರತದ ಒಡಲಿನಲ್ಲೇ ಭೂಗತ ಬಂಕರ್ಗಳನ್ನು ನಿರ್ಮಿಸಿದೆ. ಗಡಿಯಲ್ಲಿ ವಾರ್ ಜೆಟ್ಗಳನ್ನ ನಿಯೋಜನೆ ಮಾಡಿದೆ.
ನಿಜಕ್ಕೂ ಇದು ಭಾರತಕ್ಕೆ ಬೆದರಿಕೆಯಾಗಿದೆ. ಪರಿಸ್ಥಿತಿ ಹೀಗಿದ್ರೂ ನಮ್ಮ ಸರ್ಕಾರ ಈ ಬಗ್ಗೆ ಈವರೆಗೂ ಯಾವುದೇ ರಿಯಾಕ್ಷನ್ ಕೊಟ್ಟಿಲ್ಲ. ಈ ಸ್ಯಾಟಲೈಟ್ ಫೋಟೋ ರಿಲೀಸ್ ಆಗಿ ಒಂದು ತಿಂಗಳು ಕಳೆದರೂ ಕೇಂದ್ರ ಸರ್ಕಾರ ಮೌನವಾಗಿದೆ. ಯಾವುದೇ ಕ್ರಮಕ್ಕೂ ಮುಂದಾಗಿಲ್ಲ. ಆ ಬಗ್ಗೆ ಒಂದಕ್ಷರ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ಹೀಗಾಗಿ BJP ನಾಯಕರೇ ಆಗಿರುವ ಸುಬ್ರಹ್ಮಣ್ಯಂ ಸ್ವಾಮಿ ಕೇಂದ್ರ ಸರ್ಕಾರ ಮತ್ತು ಮೋದಿಯವರ ಮೌನವನ್ನ ಪ್ರಶ್ನಿಸಿದ್ದಾರೆ. ಇಷ್ಟೆಲ್ಲ ನಡೀತಾ ಇದ್ರೂ ಮೋದಿ ಕಡೆಯಿಂದ ಯಾವುದೇ ಕ್ರಮ ಇಲ್ಲ ಎಂದಿದ್ದಾರೆ. ಈ ವಿಚಾರದಲ್ಲಿ ಅವರು ಮೋದಿಯವರ ಮೌನವನ್ನ ಪ್ರಶ್ನೆ ಮಾಡಿದ್ದಾರೆ. ಅವರ ಟ್ವೀಟ್ಗೆ ನೆಟ್ಟಿಗರು ಕೂಡ ಪ್ರತಿಕ್ರಿಯಿಸಿದ್ದಾರೆ. ಮೋದಿಯವರು ಚೀನಾದ ಮುಂದೆ ತಲೆಬಾಗಿದ್ದಾರೆ ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಹೂಡಿಕೆ ಮಾಡಲು ಚೀನಾಗೆ ಮೋದಿಯವರು ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ಹಾಗಾಗಿ ಚೀನಾ ವಿರುದ್ಧ ಮಾತನಾಡಲು ಅವರಿಗೆ ಧೈರ್ಯ ಇಲ್ಲ ಅಂತಾನು ದೂಷಿಸಿದ್ದಾರೆ. ಮೋದಿಯವರು ಕೇವಲ ಚೀನಾದ ಆ್ಯಪ್ಗಳನ್ನ ಬ್ಯಾನ್ ಮಾಡಿ ಜನರನ್ನ ಮೂರ್ಖರನ್ನಾಗಿಸಿದ್ದಾರೆ ಅಂತ ಇನ್ನು ಕೆಲವರು ಲೇವಡಿ ಮಾಡಿದ್ದಾರೆ. 2020ರಲ್ಲಿ ಇದೇ ಪ್ರದೇಶದಲ್ಲಿ ಚೀನಾದ ಸೇನೆ ಅಕ್ರಮ ಪ್ರವೇಶ ಮಾಡಿತ್ತು. ಆಗ ನಮ್ಮ ಭಾರತೀಯ ಸೇನೆ ಪ್ರತಿರೋಧ ಒಡ್ಡಿತ್ತು. ಆ ಬಳಿಕ ಆ ಪ್ರದೇಶದಲ್ಲಿ ಹೆಚ್ಚಿನ ಸೈನಿಕರನ್ನ ನಿಯೋಜನೆ ಮಾಡಲಾಗಿದೆ ಎಂದು ಭಾರತ ಸರ್ಕಾರ ಹೇಳಿತ್ತು. ಆದರೆ ಈಗ ಅದೇ ಪ್ರದೇಶದ ಬಳಿಯಲ್ಲೇ ಚೀನಾ ತನ್ನ ಬಂಕರ್ಗಳನ್ನ ನಿರ್ಮಾಣ ಮಾಡಿಕೊಂಡಿದೆ. ಹೀಗಿದ್ರೂ ನಮ್ಮ ಚೌಕಿದಾರರು ಮೌನವಾಗಿರುವುದು ಏನಕ್ಕೆ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಹಾಗೆ ಅವರ ಮೌನ ಆತಂಕವನ್ನು ಮೂಡಿಸಿದೆ. ಯಾಕಂದ್ರೆ ಇದು ಭಾರತದ ಸಾರ್ವಭೌಮತೆಯ ಪ್ರಶ್ನೆ. ಇವರ ಈ ಮೌನ ಮುಂದೆ ಆಪತ್ತು ತಂದ್ರೆ ಇತಿಹಾಸ ಯಾವತ್ತೂ ಅವರನ್ನ ಕ್ಷಮಿಸಲ್ಲ.